Sundrapalya ಶ್ರೀ ವೆಂಕಟೇಶ್ವರ ಶಾಲೆಯು SSLC ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ. 621 ಅಂಕ ಪಡೆದ ರಕ್ಷಿತಾ ತಾಲೂಕಿಗೆ ದ್ವಿತೀಯ. ಸಾಧನೆಗೈದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದ ಶಾಲಾ ಆಡಳಿತ ಮಂಡಳಿ. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ಸೇವಾ ಮನೋಭಾವದಿಂದ ಆರಂಭಗೊಂಡಿರುವ ಸುಂದರಪಾಳ್ಯ ಶ್ರೀ ವೆಂಕಟೇಶ್ವರ ಇಂಟರ್ನ್ಯಾಷನಲ್ ಶಾಲೆಯು ಕಳೆದ SSLC ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯುವ ಮೂಲಕ ತಾಲೂಕಿನ ಇತರೆ ಶಾಲೆಗಳಿಗೆ ಮಾದರಿಯಾಗಿದ್ದಾರೆ. ಶಾಲೆಯ ವಿದ್ಯಾರ್ಥಿನಿ ರಕ್ಷಿತಾ 625 ಅಂಕಗಳಿಗೆ 621 ಅಂಕ ಪಡೆದು ಕೆಜಿಎಫ್ ತಾಲೂಕಿಗೆ ದ್ವಿತೀಯ ಸ್ಥಾನ, ಕೋಲಾರ ಜಿಲ್ಲೆಗೆ 4 ಹಾಗೂ ರಾಜ್ಯಕ್ಕೆ 5ನೇ ಸ್ಥಾನ ಪಡೆದು ಶಾಲೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಇನ್ನುಳಿದಂತೆ ಸಾದಿಯಾ ಕೌಸರ್ 614 ಅಂಕ ಹಾಗೂ ಸ್ನೇಹಿತ 606 ಅಂಕ ಪಡೆದಿದ್ದು, ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅವರ ಪೋಷಕರ ಮೂಲಕ ಸನ್ಮಾನಿಸಿ ಶಾಲೆಯ ಆಡಳಿತ ಮಂಡಳಿ ಶುಭ ಕೋರಲಾಯಿತು. ಈ ವೇಳೆ ಮಾತನಾಡಿದ ಶಾಲೆಯ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳು ಆಗಿರುವ ಗುರುಪ್ರಸಾದ್, ಮೊದಲ ಫಲಿತಾಂಶದಲ್ಲಿ ಕಡಿಮೆ ಅಂಕ ಬಂದ ಹಿನ್ನೆಲೆ ಮರು ಮೌಲ್ಯಮಾಪನಕ್ಕೆ ಮನವಿ ಸಲ್ಲಿಸಿದ್ದು, ಈಗ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಪಟ್ಟ ಶ್ರಮಕ್ಕೆ ತಕ್ಕಂತೆ ನಿರೀಕ್ಷಿತ ಫಲಿತಾಂಶ ದೊರೆತಿದ್ದು ಎಲ್ಲರಿಗೂ ತೃಪ್ತಿದಾಯಕವಾಗಿದೆ ಎಂದರು. ಇನ್ನು ಮೊದಲ ದಿನದಿಂದಲೇ ಪರೀಕ್ಷೆ ಎದುರಿಸುವ ಸಾಮರ್ಥ್ಯ ಬೆಳೆಸಲು ಪೂರಕ ವಾತಾವರಣ ವಿದ್ಯಾರ್ಥಿಗಳಿಗೆ ರೂಪಿಸಿದ್ದು, ಈ ಬಾರಿ 18 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿ ಉತ್ತಮ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದರು. ಇನ್ನು ಶಾಲೆಯ ಮುಖ್ಯ ಶಿಕ್ಷಕಿ ಸುಮಂಗಲ ಮಾತನಾಡಿ, ಗಡಿಭಾಗದ ವಿದ್ಯಾರ್ಥಿನಿ 621 ಅಂಕಗಳನ್ನು ಪಡೆದಿರುವುದು ಹೆಮ್ಮೆಯ ವಿಷಯವಾಗಿದೆ. ಇನ್ನು ಉತ್ತಮ ಅನುಭವವುಳ್ಳ ಶಿಕ್ಷಕರು ಹಾಗೂ ಉತ್ತಮ ಆಡಳಿತ ಮಂಡಳಿಯಿಂದ ಶಾಲೆಯು ಉತ್ತಮ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದರು. ಈ ವೇಳೆ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ಪೋಷಕರು ಇದ್ದರು.
Good morning, everyone. I am Rakshita PS. I am really proud and truly grateful that I have secured first rank in my SSLC examination from Sri Venkateshwara International School. ಇದಕ್ಕೆ ಎಲ್ಲ ಕಾರಣ ನಮ್ಮ ಟೀಚರ್ಸ್ ಮತ್ತು ಪೇರೆಂಟ್ಸ್ ಅಂತ ಹೇಳ್ಬೋದು. ಎಸ್ಪೆಷಲಿ ನಮ್ಮ ಮ್ಯಾನೇಜ್ಮೆಂಟ್ ಸರ್ ನಮಗೆ ಆಲ್ವೇಸ್ ನಮ್ಮ ಡಿಸಿಪ್ಲಿನ್ ಬಗ್ಗೆ ಫೋಕಸ್ ಮಾಡಿದ್ದಾರೆ ಮತ್ತು ಡಿಫ್ರೆಂಟ್ ವೇಸಲ್ಲಿ ನಮಗೆ ಮೋಟಿವೇಟ್ ಮಾಡಿದ್ದಾರೆ, ಎಂಕರೇಜ್ ಮಾಡಿದ್ದಾರೆ. ಅವರು ನಾವು ಹೆಂಗೆ ಎಕ್ಸಾಮ್ ಫೇಸ್ ಮಾಡಬೇಕು, ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡಬೇಕು ಮತ್ತು ಯಾವ ರೀತಿ ಡಿಸಿಪ್ಲೈನ್ ಆಗಿರಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ HM ma'am ಸಹ ನಮಗೆ ತುಂಬ ಮೋಟಿವೇಟ್ ಮಾಡಿ ಎಂಕರೇಜ್ ಮಾಡಿದ್ದಾರೆ. ಎಲ್ಲ ಟೀಚರ್ಸು ನಮ್ಮನ್ನು ಸಪೋರ್ಟಿವ್ ಆಗಿ ಎಂಕರೇಜ್ ಮಾಡಿದ್ದಾರೆ. ಅವರು ನಮ್ಮ ಎಬಿಲಿಟಿಗೆ ತಕ್ಕಂಗೆ ಪಾಠ ಮಾಡಿದ್ದಾರೆ. ನಮಗಾಗಿ ಎಕ್ಸ್ಟ್ರಾ ಕ್ಲಾಸಸ್ ಕೂಡ ಅರೇಂಜ್ ಮಾಡಿದರು. ಆ್ಯಂಡ್ ಅವರು ಎಷ್ಟೊಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದ್ರಿಂದ ನಮಗೆ ಈ ಎಕ್ಸಾಮ್ನ ಈಸಿಯಾಗಿ ಫೇಸ್ ಮಾಡೋಕ್ಕೆ ಎಕ್ಸ್ಪೀರಿಯನ್ಸ್ ಅನ್ನೋದು ಸಿಕ್ಕಿದೆ. ಅವರು ಯಾವಾಗಲೂ ನಮಗೆ ನೀವು ಯಾವುದೇ ರೀತಿ ಡೌಟ್ಸ್ ಕೇಳೋಕ್ಕೆ ಏನು ಬೇಜಾರು ಪಡಬೇಡಿ ಅಂತ ಒಂದು ಸಪೋರ್ಟಿವ್ ಆಗಿ ಅವರು ಇರೋದ್ರಿಂದ ನಾನು ಇವತ್ತಿಲ್ಲಿ ಇರೋದಕ್ಕೆ ಸಾಧ್ಯ ಆಗಿದೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ನಮ್ಮ ಪೇರೆಂಟ್ಸ್ ನನಗೆ ಯಾವಾಗಲೂ ಸ್ಟ್ರೆಸ್ ಮಾಡಿ, ಫೋರ್ಸ್ ಮಾಡಿ ಓದೋಕ್ಕೆ ಹೇಳಿಲ್ಲ. ಆ್ಯಂಡ್ ಇವರೆಲ್ಲರ ನಂಬಿಕೆ ನನಗೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದೆ, and I believed in my efforts and hard work, and my hard work paid me success. And thank you for this opportunity. Thank you for supporting, and I promise to continue working hard and making everyone feel proud. Thank you.
Good afternoon, everyone. Myself, Sadia Kausar A from Sri Venkateshwara International School. I have scored 614 out of 625. I am very glad and proud to achieve this. In this achievement, there is not just my hard work. My parents and my teachers have sacrificed their time. They have supported me within their hearts. They have motivated me even in their all through the year. They gave me the confidence that I cannot get within myself. They made me feel supported and they clarified all my doubts and worked hard for all the students. The talent without training is just like a bird without wings. My teachers gave me wings to fly and achieve this colorful spot. I thank my parents for their support and motivation. They never made me feel stressed or anything. They used to support me with their whole hearts. My teachers also are not less. They gave their time, their precious support, everything to me and made me achieve this. My secretary sir, he used to motivate us every within the week. His motivation is like very different. By his motivation and my teacher's support, I have achieved this. Without their support, I would have not been able to do this. At last, ನಾನು ಹೇಳೋದೊಂದೇ, ಕಷ್ಟಪಟ್ಟಿದ್ರೆ ಫಲ ಖಂಡಿತ ಸಿಗತ್ತೆ. ಅದಕ್ಕೆ ಕಷ್ಟ ಪಡಲೇಬೇಕು. ಇಲ್ಲಿಲ್ಲ ಅಂದ್ರೆ ಬೇರೆ ಕಡೆ ಆದ್ರೆ ಕೂಡ ಪರವಾಗಿಲ್ಲ. ಕಷ್ಟಪಟ್ಟಿದ್ರೆ ನಮಗೆ ಫಲ ಸಿಗೋದು ಸಿಕ್ಕೇ ಸಿಗುತ್ತೆ. ನಮ್ಮಲ್ಲಿ ಆತ್ಮವಿಶ್ವಾಸ ಇಟ್ಕೊಂಡು ಮತ್ತೆ ನಾವು ಮಾಡಿ ತೋರಿಸ್ಬೋದು ಅಂತ ನಂಬಿಕೆ ಇಟ್ಕೊಂಡು ಏನ್ ಬೇಕಾದ್ರೂ ನಾವು ಸಾಧಿಸ್ಬೋದು. Thanks a lot.
M. Snehita. Today I am so happy to share that I have achieved third rank in our school by scoring 606 out of 625. This credit can be given for my school management, teachers and my parents. My teachers sacrificed their time and supported with me wholeheartedly. I thank my teachers for supporting and motivating for me to score this. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಸ್ ವಿ ಗುರುಪ್ರಸಾದ್ ಅಂತ. ಶ್ರೀ ವೆಂಕಟೇಶ್ವರ ವಿದ್ಯಾಸಂಸ್ಥೆಯಲ್ಲಿ ಆಡಳಿತ ಮಂಡಳಿ ಪ್ಲಸ್ ಸಂಸ್ಥಾಪಕರಾಗಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. 2024-25ನೇ ಸಾಲಿನ ಫಲಿತಾಂಶ ಬಂದಿದೆ. ಆಕ್ಚುಲಿ ಮೊದಲನೇ ಫಲಿತಾಂಶ ಬಂದಾಗ ನಮಗೆ ಅದು ಸಮಾಧಾನಕರವಾಗಿರ್ಲಿಲ್ಲ. ಕೆಲವು ಮಕ್ಕಳು ಕಡಿಮೆ ಫಲಿತಾಂಶ ತಗೊಂಡಿದ್ರು, ಮಾರ್ಕ್ಸ್. ನಾವು ಅದಕ್ಕೆ ರಿವ್ಯಾಲ್ಯೂಯೇಷನ್ ಹಾಕಿ ಈಗ ಎರಡನೇ ಫಲಿತಾಂಶದಲ್ಲಿ ನಮ್ಮ ಒಂದು ಫಲಿತಾಂಶ ಪ್ರಕಟ ಮಾಡ್ತಾ ಇದ್ವಿ.
ಒಟ್ಟು 59 ಮಕ್ಕಳು ತೇರ್ಗಡೆ ಆಗಿದ್ದಾರೆ. ಒಳ್ಳೆ ಫಲಿತಾಂಶ ಬಂದಿದೆ. ಅದರಲ್ಲಿ ಮೊದಲನೇದು ರಕ್ಷಿತಾ ಅನ್ನೋ ಹುಡುಗಿ 621 ತಗೊಂಡು ತಾಲೂಕಿಗೆ ಎರಡನೇ ಪ್ಲೇಸು, ಜಿಲ್ಲೆಗೆ ನಾಲ್ಕನೇ ಪ್ಲೇಸು, ಆಮೇಲೆ ಸ್ಟೇಟಲ್ಲಿ ಫಿಫ್ತ್ ರ್ಯಾಂಕ್ ಪಡೆದಿದ್ದಾರೆ. ಹಂಗಾಗಿ ನಮಗೆ ತುಂಬಾ ಹೆಮ್ಮೆ ಇದೆ. ಆಮೇಲೆ ಎರಡನೇ ಮಗು 614 ತಗೊಂಡಿರುವಂತ ಸಾದಿಯಾ, ಮೂರನೇದು ಬಂದು ಸ್ನೇಹಿತ ಅನ್ನೋ ಹುಡುಗಿ 606 ಮಾರ್ಕ್ಸ್ ತಗೊಂಡಿದ್ದಾಳೆ. ಹಂಗಾಗಿ ಮೂರು ಮಕ್ಕಳು 600 ಮೇಲೆ ತಗೊಂಡಿದ್ದಾರೆ. ಆಮೇಲೆ ಒಟ್ಟು 18 ಡಿಸ್ಟಿಂಕ್ಷನ್ ಬಂದಿದೆ. ಆಮೇಲೆ 47 ಫಸ್ಟ್ ಕ್ಲಾಸ್ ಬಂದಿದೆ ಟೋಟಲ್ ಆಗಿ. ಆಮೇಲೆ 14 ಮಕ್ಕಳು ಪಾಸ್ ಆಗಿದ್ದಾರೆ. ನಮ್ಮ ಶಾಲೆಗೆ ಒಳ್ಳೆ ಫಲಿತಾಂಶ ಬಂದಿದೆ ಅಂತ ನಾನು ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಇದರ ಕೃಷಿ ಹಿಂದೆ ನಮ್ಮ ಶಿಕ್ಷಕರು ತುಂಬಾ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಒಳ್ಳೆ ಫಲಿತಾಂಶ ಕೊಟ್ಟಿದ್ದಾರೆ. ಈ ಒಂದು ಹಳ್ಳಿಲಿ ಈ ತರ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿರೋದಕ್ಕೆ ನಮಗೆ ತುಂಬಾ ಸಂತೋಷ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಶಾಲೆ ಮೊದಲನೇ ಒಂದು ಸರಿ ನಾನು ಇಂಟರ್ವ್ಯೂ ಕೊಟ್ಟಾಗಲೂ ಇದು ಸರ್ವಿಸ್ ಓರಿಯೆಂಟೆಡ್ ಶಾಲೆ ಅಂತ ಹೇಳಿದ್ದೀನಿ. ಅದನ್ನ ಹಾಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಒಂದು ಹಳ್ಳಿಯಲ್ಲಿ ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಮೊದಲನೇದಿಂದಾನೇ ಮಕ್ಕಳ ಬಗ್ಗೆ ಕೇರ್ ತಗೊಳ್ತೀವಿ. ಆಮೇಲೆ ಪೋಷಕರನ್ನ ಕರೆದು ಅವ್ರಿಗೂ ನಮಗೂ ಏನು ಒಂದು ರಿಲೇಶನ್ಶಿಪ್ ಇರಬೇಕು ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ, ಅದನ್ನ ಚರ್ಚೆ ಮಾಡ್ತೀವಿ. ಅದಕ್ಕೆ ಅನುಗುಣವಾಗಿ ಪೋಷಕರು ನಮ್ಗೆಲ್ಲಾ ಬ್ಯಾಚಲ್ಲೂ ಸಹಕಾರ ಮಾಡಿದ್ದಾರೆ. ಇದು ಒಂಬತ್ತನೇ ಬ್ಯಾಚ್, ಒಂಬತ್ತು ಬ್ಯಾಚ್ ಒಳ್ಳೆ ರಿಸಲ್ಟ್ ಬಂದಿದೆ. ಆಮೇಲೆ ನನಗನ್ಸಿದ್ದು ಈ ತಾಲೂಕಲ್ಲಿ 18 ಡಿಸ್ಟಿಂಕ್ಷನ್ ಬಂದಿರೋದು ನಮ್ಮ ಶಾಲೆ. ಅಷ್ಟು ಡಿಸ್ಟಿಂಕ್ಷನ್ ಯಾವ ಶಾಲೆಯಲ್ಲೂ ಬಂದಿಲ್ಲ, ಕಡಿಮೆ ಮಕ್ಕಳಿಗೆ. ಹಾಗಾಗಿ ನಾವು ಒಳ್ಳೆ ಫಲಿತಾಂಶ ಕೊಟ್ಟಿದ್ದೀವಿ. ಅದಕ್ಕೆ ಶಿಕ್ಷಕರ ಸಹಕಾರ ತುಂಬಾ ಇದೆ. ಅವರು ಸಂಜೆ ಹೊತ್ತು ಸ್ಪೆಷಲ್ ಕ್ಲಾಸ್ ತಗೊಂಡು ಮಕ್ಕಳನ್ನ ಮೋಟಿವೇಟ್ ಮಾಡಿ, ಆ ಸಮಯದಲ್ಲಿ ಪೋಷಕರು ಕೂಡ ಅಷ್ಟೇ ಬೇಜಾರು ಮಾಡ್ಕೊಳ್ಳದೆ ಮಕ್ಕಳನ್ನ ಕರ್ಕೊಂಡು ಬಂದು ಕರ್ಕೊಂಡು ಹೋಗುವಂತ ಸಹಕಾರ ಮಾಡಿದ್ದಾರೆ. ಅವರು ಕೂಡ ನಾನು ತುಂಬಾ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಹಳ್ಳಿಲಿ ಆ ತರ ಒಂದು ಸಹಕಾರ ಮಾಡಿರೋದ್ರಿಂದಾನೇ ನಾವೊಂದು ಫಲಿತಾಂಶ ತಗೊಳ್ಳೋಕೆ ಸಹಕಾರ ಆಯ್ತು ಅಂತ ಹೇಳ್ತಾ, ಮತ್ತೊಮ್ಮೆ ಇದೊಂದು ಸರ್ವಿಸ್ ಓರಿಯೆಂಟೆಡ್ ಶಾಲೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ಮಕ್ಕಳೆಲ್ಲ ಆಲ್ಮೋಸ್ಟ್ ಇಲ್ಲೇ ಸೇರಿದ್ದಾರೆ. ಅವರು ಒಂದೊಳ್ಳೆ ಆಲೋಚನೆ ಇಟ್ಕೊಂಡು ಮಾಡಿರುವಂತ ಕಾಲೇಜು ರಾಘವ PU college ಅಂತ ಮಾಡಿದ್ದಾರೆ. ಹಂಗಾಗಿ ಮಕ್ಕಳು ನಮ್ಮ ಜೊತೆನೇ ಇರ್ತಾರೆ. ಅವ್ರಿಗೆ ಖಂಡಿತ ಮುಂದಿನ ದಿನಗಳಲ್ಲಿ ಅವ್ರಿಗೆ ಏನ್ ಅಚೀವ್ಮೆಂಟ್ ಮಾಡ್ಬೇಕು, ಅದಕ್ಕೆ ಬೇಕಾಗಿರುವಂತ ಎಲ್ಲ ಮೋಟಿವೇಶನ್ ನಾವು ಮಾಡಿ ಅವ್ರ ಜೀವನದಲ್ಲಿ ಒಂದು ಸಾಧನೆ ಮಾಡಕ್ಕೆ ಏನ್ ಬೇಕೋ ಅದನ್ನ ನಾವು ಮಾಡ್ತೀವಿ. ನಾವು ಸಹಕಾರ ಇರುತ್ತೆ, ಮಕ್ಕಳು ಅದನ್ನ ಮಾಡ್ತಾರೆ ಅಂತ ನಾವು ನಂಬಿಕೆ ಇಟ್ಟಿದ್ದೀವಿ. ಸಂಸ್ಕಾರ, ಸಂಸ್ಕಾರ ಜೊತೆಗೆ ಶಿಸ್ತು, ಶಿಸ್ತು ಜೊತೆಗೆ ಶುದ್ಧತೆ, ಇದಕ್ಕೆ ನಾವು ತುಂಬಾ ಪ್ರಿಫರೆನ್ಸ್ ಕೊಡ್ತಾ ಇದೀವಿ. ಸಂಸ್ಕಾರದಲ್ಲಿ ಎಲ್ಲಿ ಕಡಿಮೆ ಮಾಡೋದಿಲ್ಲ. ಅದ್ರ ಜೊತೆಗೆ ಕ್ರೀಡಾಕೂಟಗಳಲ್ಲಿ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ಕರಾಟೆ ಕ್ಲಾಸ್ ಇದೆ, ಕಂಪ್ಯೂಟರ್ ಕ್ಲಾಸು, ಆಮೇಲೆ ಮಕ್ಕಳಿಗೆ ಈ ಸಾರಿ ಒಂದು ಪ್ಲೇ ಹೋಮ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಈ ಹಳ್ಳಿಯಲ್ಲಿ ಏನೇನು ಅನುಕೂಲ, ಆಮೇಲೆ ಅಬಾಕಾಸ್ ಅನ್ನೋದೊಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. ಅದು ಕೂಡ ಮಕ್ಕಳಿಗೆ ಮ್ಯಾಥ್ಸ್ ತುಂಬಾ ಹೆಲ್ಪ್ ಆಗುತ್ತೆ. ಬೆಂಗಳೂರಿಂದ ಬಂದು ಒಂದು ಟೀಮ್ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಸರ್ವಿಸ್ ಮೈಂಡ್ ಇಟ್ಕೊಂಡೇ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ಲಾ ರೀತಿಯಾದಂತ ಒಂದು ಸಹಕಾರ ನಾವು ಹಳ್ಳಿಲಿರೋ ಮಕ್ಕಳಿಗೆ ಮಾಡೋಣ ಅಂತ ಸರ್ವಿಸ್ ಮೈಂಡ್ ಇಟ್ಕೊಂಡೆ ಖಂಡಿತ ಮಾಡ್ತೀವಿ.
ಮಂಗಳ ಅಂತ. ನಾನು ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ 13 ವರ್ಷಗಳಿಂದ ಕೆಲಸ ಮಾಡ್ತೇನೆ. ಮೊದಲಿಗೆ ನಾನು 2024-25ನೇ ಸಾಲಿನ SSLC ಫಲಿತಾಂಶದ ಬಗ್ಗೆ ಇಷ್ಟೊತ್ತು ನಮ್ಮ ಸರ್ ಹೇಳಿದ್ದಾರೆ. ಏನು ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದು ಹಳ್ಳಿಯಲ್ಲಿ, ಗ್ರಾಮೀಣ ಭಾಗದಲ್ಲಿ, ಗಡಿನಾಡಲ್ಲಿ, ನಾವು ಗಡಿನಾಡಲ್ಲಿದ್ದೀವಿ, ಅಲ್ಲಿ 621 ತಗೊಂಡಿರೋದು ನಮಗೆ ತುಂಬಾ ಸಂತೋಷ ನಮ್ಮ ಮಕ್ಕಳು. ಯಾಕೆ ಅಂದ್ರೆ ಫಸ್ಟ್ ರಿಸಲ್ಟ್ ಅಲ್ಲಿ ನಾವು ಯಾಕೆ ಅನೌನ್ಸ್ ಮಾಡಿಲ್ಲ ಅಂದ್ರೆ, ನಾವೆಷ್ಟು ಕಷ್ಟಪಟ್ಟಿದೀವಿ ಅಂತ ನಮಗ್ ಗೊತ್ತಿತ್ತು. ನಮ್ಮ ಮಗು 620 ಮೇಲೇನೆ ಬರ್ಬೇಕು ಅಂತ. ಅದಕ್ಕಾಗಿ ವೆಯ್ಟ್ ಮಾಡಿ ಇವಾಗ 620 ಬಂದ್ಮೇಲೆ ತುಂಬಾ ಸಂತೋಷ ಆಗಿ ಇವತ್ತು ನಾವು ಮಕ್ಕಳಿಗೆ ಸನ್ಮಾನ ಮಾಡಿದ್ದು. ಇನ್ನೊಂದು ಏನ್ ಇಷ್ಟಪಡ್ತೀನಿ ಅಂದ್ರೆ, 621 ತಗೋಬೇಕು ಅಂದ್ರೆ ವಿದ್ಯಾರ್ಥಿ, ಪೋಷಕರು, ಶಿಕ್ಷಕರು. ನಾನು ಇನ್ನೊಂದು ವರ್ಡ್ ಕೂಡ ಹೇಳ್ತೀನಿ, ಆಡಳಿತ ಮಂಡಳಿಯವರು ಕೂಡ ತುಂಬಾ ಇಂಪಾರ್ಟೆಂಟ್. ನಿಮ್ಗೆ ಏನು ಅಂದ್ರೆ, ಒಂದು ಶಾಲೆಯಲ್ಲಿ ನಮ್ಮ ಟೀಮ್, ನಮ್ಮ ತಂಡ ಇದೆ, ಹೈಸ್ಕೂಲ್ 6 ಜನ ಶಿಕ್ಷಕರು. ಜನರಲ್ ಆಗಿ ಎಲ್ಲಾ ಸ್ಕೂಲ್ಸ್ ಅಲ್ಲಿ 1 ಇಯರ್ 2 ಇಯರ್ ಕೆಲಸ ಮಾಡ್ತಾರೆ. ನಾವು ಮಿನಿಮಮ್ 8 ಇಯರ್ಸ್ ಎಲ್ಲ, ನಾನೇ 13 ವರ್ಷ, 10 ವರ್ಷ, 8 ವರ್ಷ ಈ ತರ ಎಲ್ಲ ನಾವು ಹೈಸ್ಕೂಲ್ ಸ್ಟಾಫ್ ಇರೋದೇ ಅಂತವ್ರೆ. ರೀಸನ್ ಏನು ಅಂದ್ರೆ, ನೀವು ಅರ್ಥ ಮಾಡ್ಕೋಬಹುದು ಇಲ್ಲಿ ವಾತಾವರಣ ಹೇಗಿರುತ್ತೆ, ಆಡಳಿತ ಮಂಡಳಿ ಹೇಗಿರುತ್ತೆ ಅಂತ. ನಮ್ ಸರ್ ಯಾವಾಗೂ ಒಂದು ವರ್ಡ್ ಹೇಳ್ತಾರೆ, ಏನು ಅಂದ್ರೆ, ಇದು ನನ್ನ ಶಾಲೆ ಅಲ್ಲ ನಿಮ್ ಶಾಲೆ ಅಂತ ಕೆಲಸ ಮಾಡೋದು. ನಾನು ಓಪನ್ ಆಗಿ ಹೇಳ್ತೀನಿ, ನನ್ನ ಟೀಮ್ 6 ಜನ, ನಾನು ಕೂಡ ಅದ್ರಲ್ಲಿ ಕನ್ನಡ ಮಾಡ್ತೀನಿ, 6 ಜನನು ಯಾವತ್ತು ನಮ್ದಲ್ಲ, ನಾವು ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾ ಇದೀವಿ ಅಂತ ಯಾವತ್ತೂ ಮಾಡಿಲ್ಲ. ಎಲ್ಲಾರು ನಮ್ಮ ಶಾಲೆ ಅಂತ ಮಾಡಿದ್ದಕ್ಕೆ ಇವತ್ತು ನಾವು 621 ಸಾಧನೆ ಮಾಡಿದ್ದಕ್ಕೆ ಒಂದು ಗುರಿ ಅಂತಾನೆ ಹೇಳ್ಬೋದು ನಾನು. ಇನ್ನೊಂದು ಏನು ಅಂದ್ರೆ, ಪ್ರೆಸೆಂಟು ಎಲ್ಲಾ ಸ್ಕೂಲ್ಸ್ ಅಲ್ಲಿ ಒತ್ತಡ ತರಬೇಕು, ಮಾಡಿ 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 ಅಂತ ನೋಡ್ಬೇಕು. ನನಗೆ ಆ ಬರ್ಡನ್ ಯಾವಾಗೂ ಅನ್ಸಿಲ್ಲ ಈ ಶಾಲೆ. ನಮ್ಮ ಶಿಕ್ಷಕರು ಯಾವತ್ತೂ ನನ್ಗೆ ಅವಕಾಶ ಮಾಡ್ಕೊಟ್ರು. ಅವ್ರ ಕೆಲಸ ಅವ್ರು ಮಾಡೋರು. ಏನು ಅಂದ್ರೆ, ಮ್ಯಾಮ್ ಇದು ಮಾಡೋಣ ಅದು ಮಾಡೋಣ ಅಂತ. ನಾವ್ ಎಕ್ಸ್ಟ್ರಾ ಕ್ಲಾಸಸ್ ಮಾಡಿದಾಗ ಕೂಡ ನಮ್ಗೆ ಕ್ಲಾಸ್ ಮಾಡೋಣ ಅಂದ್ರೆ, ಆಯ್ತು ಮ್ಯಾಮ್ ನೀವೇನ್ ಹೇಳಿದ್ರೆ ಅದೇ ಮಾಡೋಣ. ಅದ್ರ ಜೊತೆಗೆ ಪೋಷಕರು ಕೂಡ ಇಲ್ಲಿ ಇಂಪಾರ್ಟೆಂಟ್. ಇವಾಗ ನಾವ್ ಎಕ್ಸ್ಟ್ರಾ ಕ್ಲಾಸ್ ಈವ್ನಿಂಗ್ 6 ಅಂತ ಇಟ್ಕೊಳ್ಳಿ, ಬನ್ನಿ ಅಂದಾಗ ಅವ್ರು ಬಂದು ಕರ್ಕೊಂಡು ಹೋಗ್ಬೇಕು. ಸೊ ಅವ್ರ ಸಹಕಾರ, ನಮ್ಮ ಶಿಕ್ಷಕರ ಸಹಕಾರ, ಮೇನ್ ನಮ್ಮ ಆಡಳಿತ ಮಂಡಳಿಯವ್ರ ಸಹಕಾರದಿಂದ ಇವತ್ತು ಈ ಒಂದು ಗ್ರಾಮೀಣ ಭಾಗದಲ್ಲಿ 621 ತುಂಬಾ ಅಂದ್ರೆ ಸಂತೋಷ ನಾನು ವ್ಯಕ್ತಪಡಿಸಕ್ಕಾಗಲ್ಲ. ಪ್ರತಿಯೊಂದು ಶಾಲೆಯಲ್ಲಿ ಗುರುವಿನ ಗುರು ಕಾಣಿಕೆ ಅಂತ ಹೇಳ್ತಾರೆ. ಸೊ ಆ ಒಂದು ಗಿಫ್ಟ್ ಮುಖಾಂತರ ಅದೆಲ್ಲ ಇಲ್ಲ. ಆಕ್ಚುಲಿ ಗುರು ಕಾಣಿಕೆ ಏನು ಅಂದ್ರೆ, ಮಗು ಯಾವಾಗ ಸಾಧನೆ ಮಾಡಿದ್ರೆ ಅದೇ ನಿಜವಾದಂತಹ ಸಂತೋಷ ಆ ಗುರುವಿಗೆ. ಸೊ ಆ ಫೀಲ್ ನಮ್ಗೆ ಇವಾಗ ಎಲ್ಲರಿಗೂ 6 ಜನಕ್ಕೂ ಬಂದಿದೆ ಅಂತ ನನ್ನ ಅಭಿಪ್ರಾಯ. ಸೊ ಅದಕ್ಕೆ ನಮ್ಗೆ ತುಂಬಾ ಸಂತೋಷ. ಮೊದಲನೇದಾಗಿ ನಮ್ಮ ರಕ್ಷಿತಾ 621, ಅವಳು ನಾನು thanks ಹೇಳಿ, ಯಾಕೆಂದ್ರೆ ನಾವು ಹೇಳಿದ ಮೇಲೆ ಅದನ್ನ ಫಾಲೋ ಮಾಡ್ಬೇಕು. ಸೊ ಅದು ಮಾಡಿದಾಳೆ. ಆ 3 ಜನಕ್ಕೂ ನನ್ನ ವೈಯಕ್ತಿಕವಾಗಿ ಧನ್ಯವಾದ. ಹಾಗೆ ನಮ್ಮ ಆಡಳಿತ ಮಂಡಳಿಯವ್ರಿಗೂ ನಾನು ಎಲ್ಲರ ಮುಂದೆನೂ ಹೇಳ್ತಾ ಇದ್ದೀನಿ, ಏನಂದ್ರೆ ಇಷ್ಟು ಫ್ರೀಯಾಗಿ ಮನೆಯಲ್ಲಿರೋ ತರ ಇದ್ದು ಮಾಡಿದ್ದಕ್ಕೆ ಸಕ್ಸಸ್ ಆಗಿದ್ದೀವಿ. ನೆಕ್ಸ್ಟ್ ಇಯರ್ 625 ನಮ್ಮ ಗುರಿ. ಸೊ ನಾವು 100% ಮಾಡ್ಕೊಡ್ತೀವಿ ಅಂತ ನಮ್ಮ ತಂಡದ ಮುಖಾಂತರ ನಾನು ಹೇಳಕ್ ಇಷ್ಟ.